ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದನ್ನು ನೀವು ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಯಾವುದಕ್ಕಾದ್ರೂ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿ ರೀ. ಯಾರಿಗೆ ಖಾರ ಇಷ್ಟ ಆಗಲ್ಲ ಅವ್ರಿಗೆ ಸಖತ್ ಇಷ್ಟ ಆಗ್ತದೆ ರೀ. ಇದನ್ನು ಖಂಡಿತ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ನನ್ನ ರೀತಿಯಲ್ಲೊಮ್ಮೆ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಪ್ಯಾನಲ್ಲಿ ನಾನು ಒಂದು 2 ಗ್ಲಾಸ್ ಆಗಷ್ಟು ನೀರನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ನೀರು ಈ ರೀತಿ ಕುದಿ ಬರ್ಬೇಕು ರೀ. ಇಲ್ಲ ಒಂದು ಸ್ವಲ್ಪ 100 ಗ್ರಾಮ್ಗಿಂತ ಹೆಚ್ಚಾಗಷ್ಟು ಹಸಿ ಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಕಡಿಮೆ ಖಾರ ಇರೋ ಮೆಣಸಿನ್ಕಾಯಿನ ತೊಗೊರಿ. ನಾನು ಇದು ತುಂಬಾ ತೆಗಿತಾ ಇಲ್ಲರಿ, ತುಂಬಾ ತೆಗಿದೇನೆ ಹಾಗೆ ನೀರಿನಲ್ಲಿ ಹಾಕಿ ಕುದಿಸ್ಬಿಟ್ಟು ತೊಗೋತೀನಿ ರೀ. ತುಂಬ ತೆಗೆದಿವಂದ್ರೆ ಅದ್ರೊಳಗೆ ನೀರು ಹೋಗ್ತದೆ ರೀ. ಅದಕ್ಕೆ ತುಂಬ ದರ್ಸ್ಲೇನೆ ಹಾಕಿ ಕುದಿಸ್ಕೋತೀನಿ ರೀ. ಮತ್ತು ನೀರು ಚೆನ್ನಾಗಿ ಕುದಿ ಬಂದಮೇಲೆ ನೀವು ಮೆಣಸಿನ್ಕಾಯಿನ ಹಾಕ್ಬೇಕು ರೀ. ನೋಡಿ, ಇದನ್ನು ಮುಚ್ಚಿ ಹೈ ಫ್ಲೇಮಲ್ಲಿ ಇಟ್ಟೇನೆ ಒಂದು 2ರಿಂದ 3 ನಿಮಿಷ ಆಗಷ್ಟು ಕುದಿಸ್ಕೊಂಡು ತೊಗೋತೀನಿ ರೀ. ಒನ್ಕ ಕುದಿಲ್ರಿ. 3 ಮೀಡಿಯಮ್ ಸೈಜದ ಈರುಳ್ಳಿಯನ್ನು ತೊಗೊಂಡು ಈ ರೀತಿ ತೆಳುವಾಗಿ ಉದ್ದುದ್ದಾಗಿನೇ ಕಟ್ ಮಾಡ್ಕೊಂಡೀನಿ ರೀ. ನೋಡಿ, ಈ ರೀತಿ ಆದಷ್ಟು ತೆಳ್ಳಗೆ ಕಟ್ ಮಾಡ್ಕೊರಿ. ಇಲ್ಲಾಂದ್ರೆ ಚಿಪ್ಸ್ ಮಣಿ ಇರ್ತದಲ್ಲ, ಅದರಲ್ಲೇನು ಹೆರ್ಚಿಬಿಟ್ಟು ತೊಗೊಂಡ್ರು ಇಷ್ಟ ತೆಳುವಾಗಿನೇ ಬೀಳ್ತಾವ್ರಿ. ನೋಡಿ, ಆದಷ್ಟು ದಪ್ಪ ದಪ್ಪ ಕಟ್ ಮಾಡ್ಕೋಬೇಡ್ರಿ, ಈ ರೀತಿ ತೆಳುವಾಗಿನೇ ಕಟ್ ಮಾಡ್ಕೊರಿ. ನಾನು 3 ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನು 1 ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನಾಗಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕತ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು. ಇಲ್ಲ ನಾನು 1 ಸ್ಪೂನ್ ಆಗಷ್ಟು ಆಮ್ಚೂರು ಪೌಡ್ರನ್ನು ಹಾಕ್ತಾಯಿದ್ದೀನಿ ರೀ. ನೀವು ಚಾಟ್ ಮಸಾಲನೂ ಹಾಕ್ಬೋದು ರೀ. ಒಂದು ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ಉಪ್ಪು ಹಾಕದೇನೆ ಮಿಕ್ಸ್ ಮಾಡ್ಬೇಕು ರೀ ಇದನ್ನು. ನೋಡಿ, ಮಸಾಲೆ ಎಲ್ಲ ಈರುಳ್ಳಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಈಗ ಉಪ್ಪು ಹಾಕದೇನೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ರೀ. ಉಪ್ಪು ಈಗನೇ ಹಾಕಿದ್ರೆ ನೀರು ಬಿಡ್ತದೆ. ಇದು ನನ್ನ ತಕ ಸೈಡಿಗೆ ಇಡ್ತೀನಿ. ಮಾಡ್ಕೊಳ್ಳೋ ಮುಂದೆ ನಾನು ಉಪ್ಪನ್ನು ಹಾಕೋತೀನಿ ರೀ. ಇದು 3 ನಿಮಿಷ ಆಗ್ಯದ ರೀ. ನೋಡಿ, ಮೆಣ್ಸಿನ್ಕಾಯಿನೂ ಕುದ್ದು ಸಾಫ್ಟಾಗ್ಯಾವ ರೀ. ನೋಡಿ, ಈಗ ಇದ್ರೊಳಗೆ ತಗೋತೀನಿ ರೀ ನೀರನ್ನು ತೆಗೆದ್ಬಿಟ್ಟೆಲ್ಲ. ತುಂಬ ತೆಗಿಬಾರ್ದು ರೀ. ತುಂಬ ತೆಗೆದಿವಂದ್ರೆ ಮೆಣ್ಸಿನ್ಕಾಯಿ ಒಳಗಡೆನೂ ನೀರು ಹೋಗ್ತದೆ ರೀ. ಅದು ತುಂಬ ದರ್ಸ್ಲೇನೆ ಕುದಿಸ್ಬಿಟ್ಟು ತೊಗೋಬೇಕ್ರಿ ಇದನ್ನು. ನೋಡಿ, ತುಂಬಾ ಸಾಫ್ಟಾಗಿ ಕುದ್ದವು. ಸ್ವಲ್ಪ ಆರ್ಲಿ ರೀ. ಆರ್ದ್ಮೇಲೆ ತುಂಬಾ ತಗೋತೇನೆ ರೀ. ನೋಡಿರಿ, ಈಗ ಮೆಣ್ಸಿನ್ಕಾಯಿ ಆರ್ಯಾವ ನೋಡಿರಿ, ಎಷ್ಟು ಸಾಫ್ಟಾಗ್ಯಾವ ರೀ. ಮತ್ತು ಸ್ವಲ್ಪ ಕುದಿಸಿ ತೊಗೊಂಡ್ಮೇಲೆ ಖಾರಿನ ಅಂಶನೂ ಕಡಿಮೆ ಆಗ್ತದೆ ರೀ. ಇದು ಎಲ್ಲ ಮೆಣ್ಸಿನ್ಕಾಯಿ ತುಂಬಾ ನಾನು ತಗೋತೀನಿ ರೀ. ನೋಡಿ, ಮೆಣ್ಸಿನ್ಕಾಯಿ ತುಂಬ ತೆಗೆದುಬಿಟ್ಟಿದ್ದೀನಿ. ಈಗ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ರೀ. ನೀವು ಕಲ್ಲಿದ್ರೆ ಕಲ್ಲಿನಲ್ಲಿ ಕುಟ್ಬಿಟ್ರು ತೊಗೋರಿ. ನಾನು ಮಿಕ್ಸಿಗೆ ಹಾಕೊಂಡು ತರಿ ತರಿಯಾಗಿನೇ ಗ್ರೈಂಡ್ ಮಾಡ್ಕೋಬೇಕು ರೀ. ಸ್ವಲ್ಪ ಒಂದೇ ಸುತ್ತ ಹಾಕಿ ತೊಗೋಬೇಕು ರೀ. ಮೊದಲೇ ಮೆತ್ತಗಾಗಿರ್ತಾವೆ ಕುದ್ಮೇಲೆ. ನೋಡಿ, ಈ ರೀತಿ ನೋಡಿ ತರಿ ತರಿಯಾಗಿಯೇ ಇರ್ಬೇಕು ರೀ. ಈಗ ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ ರೀ. ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ. ನೀವು ಕಲ್ಲಿದ್ರೆ ಕಲ್ಲಲ್ಲಿ ಕುಟ್ಬಿಟ್ಟು ತೊಗೋರಿ, ನಡೀತದೆ. ಈಗ ಒಂದು ಪ್ಯಾನ್ಗೆ ನಾನು ದೊಡ್ಡ ಸ್ಪೂನಿಂದನೇ 2 ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ್ಮೇಲೆ 1 ಸ್ಪೂನ್ ಆಗಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ ರೀ. ಜೀರಿಗೆ ಫ್ರೈ ಆಗಲಿ ರೀ. ಜೀರಿಗೆ ಫ್ರೈ ಆದಮೇಲೆ ಸ್ವಲ್ಪ ಇಂಗನ್ನು ಹಾಕ್ತೀನಿ. ಇಂಗ ಟೇಸ್ಟನ್ನು ತುಂಬಾ ಚೆನ್ನಾಗಿ ಕೊಡ್ತದೆ ಮತ್ತು ಡೈಜೆಷನ್ಗೂ ತುಂಬಾ ಒಳ್ಳೇದು ರೀ. ಲೋ ಫ್ಲೇಮ್ದಲ್ಲಿಟ್ಟರೆ ಇಂಗನ್ನು ಫ್ರೈ ಮಾಡ್ಬೇಕು ರೀ, ಇಲ್ಲಾಂದ್ರೆ ಹಿಂಗೆ ಬೇಗನೆ ಸೀದೋಗ್ತದೆ. ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ನೋಡಿ, ಕರಿಬೇವು ಸೊಪ್ಪನ್ನು ಫ್ರೈ ಆಗಲಿ. ಫ್ರೈ ಆದಮೇಲೆ ಇಲ್ಲಿ 2 ಗಡ್ಡಿ ಬೆಳ್ಳುಳ್ಳಿಯನ್ನು ಸುಲಿದ್ಬಿಟ್ಟು ಜಜ್ಜಿ ತೊಗೊಂಡಿದ್ದೀನಿ ರೀ. ಬೆಳ್ಳುಳ್ಳಿದಾಗ ಜಾಸ್ತಿ ಇರ್ಬೇಕು ರೀ, ಬೆಳ್ಳುಳ್ಳಿ ಜಾಸ್ತಿ ಇದ್ರೇ ಟೇಸ್ಟು ತುಂಬಾ ಚೆನ್ನಾಗಿ ಬರ್ತದೆ ರೀ. ಈಗ ಇದು ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಬಿಟ್ಟು ತೊಗೋಬೇಕು ರೀ. ಕಲರ್ ಏನು ಚೇಂಜ್ ಆಗೋದು ಬೇಡ್ರಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟನೆ 1 ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನ್ ಎಣ್ಣೆಗೆ ಹಾಕೋದ್ರಿಂದ ಕಲರ್ನು ತುಂಬಾ ಚೆನ್ನಾಗಿ ಬರ್ತದೆ ರೀ ಅದಕ್ಕೆ. ನೋಡಿ, ಅರಿಶಿಣ ಬೆಳ್ಳುಳ್ಳಿ ಎಲ್ಲನೂ ಚೆನ್ನಾಗಿ ಬೇಯ್ತದ. ಇಲ್ಲೊಂದು 2 ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ ನಾನು. ಈ ಎಣ್ಣೆಯಲ್ಲೇ ಆ ಕಡಲೆ ಹಿಟ್ಟನ್ನು ಹುರ್ಕೋಬೇಕ್ರಿ. ನೋಡಿರಿ, ಅದರ ಹಸಿ ಅಂಶ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕ್ರಿ. ಆವಾಗ ಟೇಸ್ಟ್ ಚೆನ್ನಾಗಿ ಬರ್ತದೆ, ಖಾರಿನ ಅಂಶನೂ ಕಡಿಮೆ ಆಗ್ತದೆ ರೀ ಕಡಲೆ ಹಿಟ್ಟದಿಂದ. ನೋಡಿ, ಅದು ಕಡಲೆ ಹಿಟ್ಟು ಎಣ್ಣೆ ಹುರಿದ್ಮೇಲೆ ಘಮ ಘಮನೆ ವಾಸನೆನೂ ಬರ್ತದೆ. ಸ್ವಲ್ಪ ಇಲ್ಲಿ 1/4 ಟೀ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಕಲರ್ಗೋಸ್ಕರ ಹಾಕಿದ್ದೀನಿ. ನೀವಿನ್ನು ಸ್ಕಿಪ್ ಮಾಡ್ರೂ ನಡೀತದೆ ರೀ. ಲೋ ಫ್ಲೇಮ್ದಲ್ಲಿ ಇಟ್ಟನೆ ಆ ಕಡಲೆ ಹಿಟ್ಟನ್ನು ಹುರಿರಿ, ಇಲ್ಲಾಂದ್ರೆ ಕಡಲೆ ಹಿಟ್ಟನ್ನು ಬೇಗನೆ ಸೀದೋಗ್ತದೆ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ ರೀ ನಾನು. ನೋಡಿ, ಇನ್ನೊಂದು ಸ್ಪೂನ್ ಆಗಷ್ಟಿಲ್ಲಿ ಖಾರ ಹುಳಿ ಹುಳಿ ಇರ್ತದೆ ಇದಕ್ಕೆ. ನಾನು 1 ಸ್ಪೂನ್ ಆಗಷ್ಟೇ ಇನ್ನೊಂದು ಸ್ಪೂನ ಆಮ್ಚೂರು ಪೌಡ್ರನ್ನೇ ಹಾಕ್ತಾಯಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಖಾರಕ್ಕೆ ತಕ್ಕಂಗೆ ಉಪ್ಪನ್ನು ನೋಡಿ ಹಾಕೋರಿ. ಈಗ ಮೆಣ್ಸಿನ್ಕಾಯಿನ ಏನು ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ರೀ ತರಿ ತರಿಯಾಗಿ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಹಾಕಿಬಿಟ್ಟು ಲೋ ಫ್ಲೇಮ್ದಲ್ಲಿಟ್ಟನೆ ಒಂದು 2ರಿಂದ 3 ನಿಮಿಷ ಆಗಷ್ಟೇ ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೋಬೇಕ್ರಿ. ಆ ಮಸಾಲೆ ಜೊತೆ ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿ ಬೇಯ್ತೈತಲ್ಲ, ಟೇಸ್ಟನ್ನು ಅಷ್ಟೇ ಚೆನ್ನಾಗಿ ಬರ್ತದೆ ರೀ. ಲಾಸ್ಟಿಗೆ 1 ಸ್ಪೂನ್ ಆಗಷ್ಟೇ ಶೇಂಗಾ ಪುಡಿಯನ್ನು ಹಾಕ್ತಾಯಿದ್ದೀನಿ ರೀ, ಟೇಸ್ಟನ್ನು ಚೆನ್ನಾಗಿ ಬರ್ತೈತೆ ಅಂತ ಹೇಳಿ. ನೋಡಿ, ಅದನ್ನೂ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಆ ಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ಮೇಲೆ ಒಂದು 3 ನಿಮಿಷ ಆಗಷ್ಟು ಲೋ ಫ್ಲೇಮ್ ಚೆನ್ನಾಗಿ ಬೇಯಿಸ್ಕೊರಿ. ಈಗೆಲ್ಲ ಚೆನ್ನಾಗಿ ಬೇಯಿಸಿ ಚಟ್ನಿ ರೆಡಿ ಆಗಿದ್ರೆ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ. ಈಗ ನೋಡಿ, ಈಗ ಇದಕ್ಕೆ ನಾನು ಉಪ್ಪನ್ನು ಹಾಕ್ತಾಯಿದ್ದೀನಿ. ಫಸ್ಟನೇ ಉಪ್ಪು ಹಾಕಿಬಿಟ್ರೆ ತುಂಬಾ ನೀರು ಬಿಡ್ತದೆ ರೀ ಅದು. ಅದಕ್ಕೆ ಮಾಡ್ಕೊಳ್ಳೋ ಮುಂದೆ ಉಪ್ಪನ್ನು ಹಾಕೋಬೇಕು ರೀ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ. ನೀವು ಜೀರಿಗೆ ಪುಡಿ ಇತ್ತಂದ್ರೆ ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ ಪುಡಿನೂ ಹಾಕ್ರಿ. ಈಗ ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಯದ ರೀ. ನೋಡಿ, ನಾನಿಲ್ಲಿ ಬೆಳಗ್ಗೆ ಚಪಾತಿ ಮಾಡೋಕ್ಕೆ ಹಿಟ್ಟು ಕಲಸಿದ್ದೆ ರೀ. ಇನ್ನೊಂದು 3 ಚಪಾತಿ ಆಗೋಷ್ಟು ಹಿಟ್ಟು ಉಳ್ಕೊಂಡಿತ್ತು ರೀ. ನೋಡಿ, ಈಗ ಇದೇ ಹಿಟ್ಟನ್ನು ನಾನು ತಗೊಂಡು ಯೂಸ್ ಮಾಡ್ಕೋತೀನಿ ರೀ. ನೋಡಿ, ಇನ್ನೊಂದು ಸ್ವಲ್ಪ ನಾದ್ಕೋತೀನಿ. ನೋಡಿ, ನಾನೊಂದು ದೊಡ್ಡ ದೊಡ್ಡನೇ 3 ಉಳ್ಳಿಯನ್ನು ಮಾಡ್ಕೋತೀನಿ ರೀ. ಈ ಚಪಾತಿಗಿಂತ ಸ್ವಲ್ಪ ಉಳ್ಳಿಗಳನ್ನ ದೊಡ್ಡದಾಗಿ ಸ್ವಲ್ಪ ಜಾಸ್ತಿ ಹಿಡಿಬೇಕು ರೀ ಇಲ್ಲಿ. ನೋಡಿ, ಒಂದೊಂದು ಮಾಡಿ ತೋರಿಸ್ತೀನಿ ನೋಡಿರಿ. ದೊಡ್ಡ ದೊಡ್ಡ ಉಳ್ಳಿನೇ ಈ ರೀತಿ 3 ಒಮ್ಮೆಲೆ ರೆಡಿ ಮಾಡ್ಕೋತೀನಿ ರೀ ನಾನು. ನೋಡಿ, ಎರಡನ್ನು ತೆಗೆದಿಡ್ತೀನಿ, ಈಗ ಒಂದನ್ನು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನೋಡಿರಿ ನೀವು. ಈಗ ಇದನ್ನು ಹಿಟ್ಟು ಹಚ್ಚಿನೇ ನೋಡಿ ಲಟ್ಟಿಸ್ಕೋತೀನಿ ರೀ. ನೋಡಿ, ತೆಳವಾಗಿನೇ ಲಟ್ಟಿಸ್ರಿ, ತುಂಬ ಏನು ದಪ್ಪನೂ ಲಟ್ಟಿಸ್ಬೇಡ್ರಿ.
ನೋಡಿರಿ, ಈಗ ನಾನು ಲಟ್ಟಿಸ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಈರುಳ್ಳಿ ಒಳಗೆ ಏನು ಮಸಾಲೆ ಹಾಕಿ ತೊಗೊಂಡಿದ್ದೀನಿ ಅಲ್ರಿ, ಅದನ್ನು ಇದು ಒಂದು ಸೈಡ್ ಹಾಕೋತೀನಿ ರೀ ನಾನು ಇದನ್ನು. ನೋಡಿ ನೋಡಿ ಒಂದು ಸೈಡ್ ಈ ರೀತಿ ನೋಡಿ ಹಾಕೋರಿ. ನೋಡಿ ಅದು ಈಚೆ ಕಡೆ ಸೈಡ್ ಇನ್ನೊಂದು ಸೈಡ್ ಇನ್ನು ಉಳ್ದದಲ್ರಿ, ಅಲ್ಲಿ ನೋಡಿರಿ ಒಂದು ಸೈಡ್ ಹಾಕ್ಕೊಂಡಿದ್ದೀನಿ. ಆ ಸೈಡ್ ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕೋತೀನಿ ರೀ ನಾನು. ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ಮಡ್ಚ್ಕೋರಿ. ನೋಡಿ ಟ್ರಯಾಂಗಲ್ ಶೇಪ್ನಲ್ಲಿ ಮಡ್ಚ್ಕೊಂಡ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿ ಇದಕ್ಕೊಂದು ಸ್ವಲ್ಪ ಎಣ್ಣೆನ ಹಚ್ಚಿ ನೋಡಿ ಈ ರೀತಿ ಮಡಚಿಬಿಟ್ಟು ತೊಗೊಂಡು ಇದನ್ನು ಲಟ್ಟಿಸ್ಕೋತೀನಿ ರೀ ನಾನು. ನೋಡಿ ನೋಡಿ ಈ ರೀತಿ ನೀಟಾಗಿ ಬತ್ರಿ, ಅದು ಸ್ಟಫಿಂಗ್ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗ್ತೈತಿ. ಈಗ ಇದನ್ನು ಲಟ್ಟಿಸ್ಬಿಟ್ಟು ತೊಗೋತೀನಿ ರೀ. ನೋಡಿ ಲಟ್ಸೋ ಮುಂದೆ ಸ್ವಲ್ಪ ಆನಿಯನ್ ಪೀಸ್ ಹೊರಗೆ ಬಂದಂಗೆ ಆಗ್ತಾವ, ಏನಾಗಲ್ಲ. ಎಲ್ಲೇ ಹಂಗೆ ಆಗ್ತಲ್ಲ ಸ್ವಲ್ಪ ಹಿಟ್ಟನ್ನು ಹಚ್ಕೊಂಡು ಮತ್ತೆ ಲಟ್ಟಿಸ್ರಿ, ನಡೀತದೆ. ನೋಡಿ ತುಂಬಾ ಟೇಸ್ಟಿಯಾಗಿ ಬರ್ತಾವೆ ರೀ ಪರಾಟ. ನೋಡಿ ಎಷ್ಟು ಚೆನ್ನಾಗಿ ಬಂದೈತಿ. ತೆವೇನೂ ಆಲ್ರೆಡಿ ಕೈಲಕ್ಕೆ ಇಟ್ಟೀನಿ ರೀ. ಈಗ ಇದನ್ನು ಬೇಯಿಸೋಣ ರೀ. ನೋಡಿ ಇದಕ್ಕೊಂದು ಸ್ವಲ್ಪ ಎಣ್ಣೆನ ಹಚ್ಕೋತೇನೆ ರೀ. ನೋಡಿ ಈರುಳ್ಳಿ ಭಾಳ ದಪ್ಪ ದಪ್ಪ ಕಟ್ ಮಾಡಬಾರ್ದು ರೀ, ತೆಳುವಾಗಿಯೇ ಕಟ್ ಮಾಡಬೇಕು. ಇಲ್ಲಾಂದ್ರೆ ನಾನು ಏನು ಹೇಳಿದ್ದೀನಿ, ಆ ಚಿಪ್ಸ್ ಮಣಿ ಇರುತ್ತಲ್ಲ ಅದರಲ್ಲೇ ಹೆರ್ಚ್ಬಿಡ್ತಾವೆ ರೀ, ತುಂಬಾ ತೆಳುವಾಗಿಯೇ ಬೀಳ್ತಾವೆ ರೀ ಅದರಲ್ಲಿ. ನೋಡಿ ಪರಾಟನ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ, ಬಿಸಿ ಬಿಸಿಯಾಗಿ ಪರಾಟ ರೆಡಿ ಆಗ್ಯದ. ಈಗ ಇದನ್ನು ತಾಟಿಗೆ ಹಾಕೊಂಡ್ರಿ. ನೋಡಿ ಬಿಸಿ ಬಿಸಿ ಪರಾಟ ರೆಡಿ ಆಗಿದೆ. ಇದಕ್ಕೊಂದು ಸ್ವಲ್ಪ ತುಪ್ಪನೂ ಹಾಕೋಬೋದು ನೀವು. ನೋಡಿ ಆ ಮಾಡಿಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಚಟ್ನಿಯನ್ನು ಈಗ ಹಾಕ್ತೇನೆ ರೀ. ಇದು ಹಸಿಮೆಣ್ಸಿನ್ಕಾಯಿಂದ ಮಾಡ್ಯದತ್ತೂ ಗೊತ್ತಾಗಲ್ಲ ರೀ, ಒಂಚೂರೂ ಖಾರ ಇರಲ್ಲ, ತುಂಬಾ ಟೇಸ್ಟಿಯಾಗಿರ್ತದೆ. ಇವತ್ತು ನಾನು ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಮಾಡಿದ್ದೆ ರೀ, ಅದನ್ನೂ ಹಚ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಈ ಚಟ್ನಿ ಟೇಸ್ಟು ಹುಳಿ ಹುಳಿ ಖಾರ ಖಾರವಾಗಿ ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನೋಡಿ ನಾನು ನಿಮಗೆ ಇದ್ರ ನೋಡಿರಿ ಸ್ಟಫಿಂಗ್ನು ತೋರಿಸ್ತೀನಿ ನೋಡಿರಿ, ಎಷ್ಟು ನೀಟಾಗಿ ಸ್ಪ್ರೆಡ್ ಆಗೈತೆ ನೋಡಿರಿ. ತುಂಬಾ ಟೇಸ್ಟಿಯಾಗಿರುವಂಥ ಬಿಸಿ ಬಿಸಿ ಪರಾಟ, ಇದು ಹೊಸ ಥರದ ಹಸಿಮೆಣ್ಸಿನ್ಕಾಯಿ ಚಟ್ನಿ ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಈ ಎರಡೂ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್.